Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಪುರುಷೋತ್ತಮ ಸಂಗಮಯುಗದ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಈಶ್ವರನ ಮಡಿಲಿಗೆ ಬಂದಿದ್ದೀರಾ. ನೀವೀಗ ಮನುಷ್ಯರಿಂದ ದೇವತೆ ಆಗಬೇಕು. ಅಂದ ಮೇಲೆ ನಿಮ್ಮಲ್ಲಿ ದೈವಿ ಗುಣ ಕೂಡ ಇರಬೇಕು. ಇಂದಿನ ಪ್ರಶ್ನೆ ಆಗಿದೆ, ಬ್ರಾಹ್ಮಣ ಮಕ್ಕಳಾದ ನೀವು ಯಾವ ಒಂದು ಮಾತಿನಲ್ಲಿ ಸ್ವಯಂವನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು ಮತ್ತು ಏಕೆ? ಉತ್ತರ: ನಮ್ಮ ಇಡೀ ದಿನದ ದಿನಚರಿಯಲ್ಲಿ ನಮ್ಮಿಂದ ಯಾವುದೇ ಪ್ರಕಾರದ ಪಾಪದ ಕಾರ್ಯ ನಡೆಯಬಾರದು ಅನ್ನುವ ಮಾತಿನ ಎಚ್ಚರಿಕೆ ಇರಬೇಕು. ಅಂದರೆ ಪಾಪದ ಕಾರ್ಯವನ್ನು ಮಾಡದಂತೆ ಸ್ವಯಂನ ಸಂಭಾಲನೆಯನ್ನು ಮಾಡಿಕೊಳ್ಳಬೇಕು. ಏಕೆಂದರೆ ನಿಮ್ಮ ಸಮ್ಮುಖದಲ್ಲಿ ಪರಮಾತ್ಮ ತಂದೆ ಧರ್ಮರಾಜನ ರೂಪದಲ್ಲಿ ನಿಂತಿದ್ದಾರೆ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ನಾನು ಯಾರಿಗೂ ದುಃಖವನ್ನು ನೀಡಲಿಲ್ಲ ತಾನೆ? ಪರಮಾತ್ಮ ತಂದೆಯ ಶ್ರೀಮತದಂತೆ ನಾನು ಎಷ್ಟು ಪರ್ಸೆಂಟೇಜ್ ನಡೆದುಕೊಳ್ಳುತ್ತಿದ್ದೇನೆ? ರಾವಣನ ಮತದಂತೆ ನಾನು ನಡೆಯುತ್ತಿಲ್ಲ ತಾನೆ? ರಾವಣನ ಮತದಂತೆ ನಾನು ನಡೆದುಕೊಳ್ಳುತ್ತಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ನಾವು ಯಾವುದಾದರೂ ಒಂದು ವಿಕರ್ಮವನ್ನು ಮಾಡಿದರೆ ಒಂದಕ್ಕೆ ನೂರು ಪಟ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. Omshanti. ಭಗವಾನ್ ವಾಚ್. ಯಾವ ಮನುಷ್ಯರಿಗೂ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ, ದೇವತೆಗಳಿಗೂ ಕೂಡ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ, ನಾನು ಸಂಗಮ ಯುಗದ ಬ್ರಾಹ್ಮಣ ಆತ್ಮ ಆಗಿದ್ದೇನೆ ಅನ್ನುವ ಸ್ಮೃತಿ ಯಾರಿಗೂ ಇರುವುದೇ ಇಲ್ಲ. ನೀವೀಗ ಸ್ವಯಂವನ್ನು ಸತ್ಯವಾಗಿಯೂ ಬ್ರಾಹ್ಮಣ ಆತ್ಮ ಎಂದು ತಿಳಿದುಕೊಂಡಿದ್ದೀರಾ ತಾನೆ? ಸುಮ್ಮನೆ ಬಾಯಿ ಮಾತಿಗೆ ನಾನು ಬ್ರಾಹ್ಮಣ ಆತ್ಮ ಎಂದು ಹೇಳಿಕೊಳ್ಳುತ್ತಿಲ್ಲ ತಾನೆ? ಬ್ರಾಹ್ಮಣ ಮಕ್ಕಳಾದ ನೀವು ಪುನಃ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ. ನಾವೀಗ ಪರಮಾತ್ಮ ಶಿವತಂದೆಯ ಮೂಲಕ ಪುರುಷೋತ್ತಮರಾಗುತ್ತಿದ್ದೇವೆ ಅನ್ನುವ ಮಾತು ಎಲ್ಲರಿಗೂ ನೆನಪಿನಲ್ಲಿ ಇರುವುದಿಲ್ಲ. ನಾನು ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣ ಆತ್ಮನಾಗಿದ್ದೇನೆ ಅನ್ನುವ ಮಾತನ್ನು ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇದ್ದರೆ ಅದು ಬಹಳ ದೊಡ್ಡ ಸೌಭಾಗ್ಯ ಆಗಿದೆ. ಹಾಗೆ ನೋಡಿದರೆ ಮಕ್ಕಳು ಸದಾ ನಂಬರ್ ವಾರ್ ಆಗಿರುತ್ತಾರೆ. ಎಲ್ಲರೂ ತಮ್ಮ ತಮ್ಮ ಬುದ್ಧಿಗನುಸಾರವಾಗಿ ಪುರುಷಾರ್ಥಿಗಳಾಗಿದ್ದಾರೆ. ನೀವೀಗ ಸಂಗಮ ಯುಗದ ನಿವಾಸಿಗಳಾಗಿದ್ದೀರಾ. ನೀವೀಗ ಪುರುಷೋತ್ತಮರಾಗುತ್ತಿದ್ದೀರಾ. ಯಾವಾಗ ನಾವು ಒಬ್ಬ ತಂದೆಯನ್ನು ನೆನಪು ಮಾಡುತ್ತೇವೋ, ಅಂದರೆ ಅತೀ ಪ್ರೀತಿಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ, ಆಗ ನಾವು ಪುರುಷೋತ್ತಮರಾಗುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ಪಾಪ ನಾಶ ಆಗುತ್ತದೆ.
ಒಂದು ವೇಳೆ ಯಾರಾದರೂ ಪಾಪವನ್ನು ಮಾಡಿದರೆ ಅವರ ಖಾತೆಯಲ್ಲಿ ಒಂದಕ್ಕೆ ನೂರು ಪಟ್ಟು ಪಾಪದ ಲೆಕ್ಕ ಜಾಸ್ತಿಯಾಗುತ್ತದೆ. ಮೊದಲು ಅಜ್ಞಾನ ಕಾಲದಲ್ಲಿ ನಾವು ಪಾಪದ ಕಾರ್ಯವನ್ನು ಮಾಡುತ್ತಿದ್ದಾಗ ಒಂದಕ್ಕೆ ಹತ್ತು ಪರ್ಸೆಂಟ್ ಪಾಪ ಜಾಸ್ತಿ ಆಗುತ್ತಿತ್ತು. ಅಂದರೆ ಒಂದು ಪಾಪಕ್ಕೆ ಹತ್ತು ಪರ್ಸೆಂಟ್ ಶಿಕ್ಷೆ ಸಿಗುತ್ತಿತ್ತು. ಈಗ ಜ್ಞಾನಿಗಳಾದ ನಂತರ ನಾವು ಪಾಪವನ್ನು ಮಾಡಿದರೆ ನೂರು ಪರ್ಸೆಂಟ್ನಷ್ಟು ಶಿಕ್ಷೆ ಜಾಸ್ತಿ ಆಗುತ್ತದೆ. ಅಂದರೆ ಒಂದು ಪಾಪಕ್ಕೆ ನೂರು ಪಾಪದಷ್ಟು ಶಿಕ್ಷೆ ಜಾಸ್ತಿ ಆಗುತ್ತದೆ. ಏಕೆಂದರೆ ಈಶ್ವರನ ಮಡಿಲಿಗೆ ಬಂದು ಪುನಃ ನೀವು ಈಗ ಪಾಪವನ್ನು ಮಾಡುತ್ತೀರಾ. ಈಗ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಮ್ಮನ್ನು ಪುರುಷೋತ್ತಮ ಆತ್ಮರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನೆನಪು ಕೆಲವರಿಗೆ ಸ್ಥಿರವಾಗಿ ಇರುತ್ತದೆ. ಯಾರಿಗೆ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನೆನಪು ಇರುತ್ತದೆಯೋ ಅವರು ಬಹಳಷ್ಟು ಅಲೌಕಿಕ ಸೇವೆಯನ್ನು ಮಾಡುತ್ತಿರುತ್ತಾರೆ. ಸದಾ ಹರ್ಷಿತ ಮುಖಿಗಳಾಗಿ ಇರುವುದಕ್ಕೋಸ್ಕರ ನೀವು ಅನ್ಯರಿಗೆ ಮಾರ್ಗವನ್ನು ತೋರಿಸಬೇಕು. ಬಲೆ ನೀವು ಎಲ್ಲಿಗೆ ಬೇಕಾದರೂ ಹೋಗಬಹುದು, ಆದರೆ ನಿಮ್ಮ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರಬೇಕು. ನಾನು ಸಂಗಮ ಯುಗದ ನಿವಾಸಿಯಾಗಿದ್ದೇನೆ, ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ ಅನ್ನುವ ಸ್ಮೃತಿ ನಿಮಗೆ ಇರಬೇಕು. ಪುರುಷೋತ್ತಮ ಮಾಸ ಅಥವಾ ಪುರುಷೋತ್ತಮ ವರ್ಷ ಎಂದು ಹೇಳುತ್ತಾರೆ. ನೀವೀಗ ಹೇಳುತ್ತೀರಾ, ನಾವು ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ. ಇಲ್ಲಿ ನೀವು ಜ್ಞಾನವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ನಾವು ಪುರುಷೋತ್ತಮರಾಗುವುದಕ್ಕೋಸ್ಕರ ಯಾತ್ರೆಯಲ್ಲಿ ಉಪಸ್ಥಿತ ಆಗಿದ್ದೇವೆ. ನಾನು ಪುರುಷೋತ್ತಮ ಆತ್ಮ ಆಗುವುದಕ್ಕೋಸ್ಕರ ಯಾತ್ರೆಯಲ್ಲಿ ಉಪಸ್ಥಿತ ಆಗಿದ್ದೇನೆ ಅನ್ನುವ ನೆನಪು ಇದ್ದರೂ ಕೂಡ ನೀವು ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆದಂತೆ ನೀವೀಗ ಪುರುಷೋತ್ತಮರಾಗುತ್ತಿದ್ದೀರಾ. ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ನೀವು ಪುರುಷೋತ್ತಮರಾಗುತ್ತೀರಾ ಮತ್ತು ನಿಮ್ಮ ಕರ್ಮಕ್ಕನುಸಾರವಾಗಿ ನೀವು ಪುರುಷೋತ್ತಮರಾಗುತ್ತೀರಾ. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು ಮತ್ತು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಎಲ್ಲಾ ಮನುಷ್ಯರು ತಮ್ಮ ಮನಸ್ಸಿನ ಮತದಂತೆ ನಡೆಯುತ್ತಾರೆ, ಅಂದರೆ ಮನ್ಮತದಂತೆ ನಡೆಯುತ್ತಾರೆ. ಆ ಮನ್ಮತ ಕೂಡ ರಾವಣನ ಮತ ಆಗಿದೆ. ಇಲ್ಲಿರುವ ಎಲ್ಲಾ ಮಕ್ಕಳು ಶ್ರೀಮತದಂತೆ ನಡೆಯುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲೂ ಕೂಡ ಅನೇಕ ಮಕ್ಕಳು ರಾವಣನ ಮತದಂತೆ ನಡೆಯುತ್ತಾರೆ. ನಾವು ಶ್ರೀಮತದಂತೆ ಎಷ್ಟು ಪರ್ಸೆಂಟೇಜ್ ನಡೆದುಕೊಳ್ಳುತ್ತಿದ್ದೇವೆ? ಕೆಲವರು ಶ್ರೀಮತದಂತೆ ಇಷ್ಟು ಪರ್ಸೆಂಟೇಜ್ ನಡೆದುಕೊಂಡರೆ ಇನ್ನು ಕೆಲವರು ಶ್ರೀಮತದಂತೆ ಇನ್ನೂ ಸ್ವಲ್ಪ ಜಾಸ್ತಿ ಪರ್ಸೆಂಟೇಜ್ ನಡೆದುಕೊಳ್ಳುತ್ತಾರೆ. ಕೆಲವರು ಕೇವಲ ಎರಡು ಪರ್ಸೆಂಟ್ ಶ್ರೀಮತದಂತೆ ನಡೆದುಕೊಳ್ಳುತ್ತಾರೆ. ಬಲೇ ನೀವು ಇಲ್ಲಿ ಕುಳಿತಿದ್ದೀರಾ, ಇಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳು ಶಿವತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುವುದಿಲ್ಲ. ಇಲ್ಲಿ ಕುಳಿತಿದ್ದರೂ ಕೂಡ ಮಕ್ಕಳ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಪ್ರತಿದಿನ ನೀವು ಸ್ವಯಂ ಅನ್ನು ನೋಡಿಕೊಳ್ಳಿ, ನಾನು ಯಾವುದೇ ಪಾಪದ ಕಾರ್ಯವನ್ನು ಮಾಡಲಿಲ್ಲ ತಾನೆ, ನಾನು ಯಾರಿಗೂ ದುಃಖವನ್ನು ನೀಡಲಿಲ್ಲ ತಾನೆ. ನೀವೀಗ ಇಲ್ಲಿ ಸ್ವಯಂ ಅನ್ನು ಬಹಳಷ್ಟು ರಕ್ಷಣೆ ಮಾಡಿಕೊಳ್ಳಬೇಕು, ಏಕೆಂದರೆ ನಿಮ್ಮ ಸಮ್ಮುಖದಲ್ಲಿ ಧರ್ಮರಾಜ ನಿಂತಿದ್ದಾರೆ.
ಈಗ ಇದು ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳುವಂತಹ ಸಮಯ ಆಗಿದೆ. ಶಿಕ್ಷೆಯನ್ನು ನಾವು ಅನುಭವ ಮಾಡಲೇಬೇಕು. ಮಕ್ಕಳಿಗೆ ಗೊತ್ತಿದೆ ನಾವು ಜನ್ಮ ಜನ್ಮಾಂತರದ ಪಾಪಿಗಳಾಗಿದ್ದೇವೆ. ಕೆಲವರು ಯಾವುದಾದರೂ ದೇವತೆಯ ಮಂದಿರಕ್ಕೆ ಹೋಗುತ್ತಾರೆ ಅಥವಾ ತಮ್ಮ ಗುರುಗಳ ಬಳಿ ಹೋಗುತ್ತಾರೆ ಅಥವಾ ತಮ್ಮ ಇಷ್ಟ ದೇವತೆಯ ಬಳಿ ಹೋಗುತ್ತಾರೆ. ಅಲ್ಲಿ ಹೋಗಿ ಹೇಳುತ್ತಾರೆ, ನಾನು ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ, ನನ್ನ ರಕ್ಷಣೆಯನ್ನು ಮಾಡಿ, ನನ್ನ ಮೇಲೆ ದಯೆಯನ್ನು ತೋರಿಸಿ ಎಂದು. ಸತ್ಯಯುಗದಲ್ಲಿ ಎಂದೂ ಕೂಡ ನಾನು ಪಾಪಿಯಾಗಿದ್ದೇನೆ, ನನ್ನ ರಕ್ಷಣೆಯನ್ನು ಮಾಡಿ ಅನ್ನುವ ಶಬ್ದವನ್ನು ಹೇಳುವುದಿಲ್ಲ. ಕೆಲವರು ಸತ್ಯವನ್ನು ಹೇಳುತ್ತಾರೆ, ಕೆಲವರು ಅಸತ್ಯವನ್ನು ಹೇಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಕೆಲವು ಮಕ್ಕಳು ಈ ರೀತಿ ಇದ್ದಾರೆ. ಪರಮಾತ್ಮ ತಂದೆ ಸದಾ ತಿಳಿಸುತ್ತಾರೆ, ನಿಮ್ಮ ಜೀವನದ ಕಥೆಯನ್ನು ಬರೆದು ಪರಮಾತ್ಮ ತಂದೆಗೆ ಕಳಿಸಿ. ಕೆಲವರು ತಮ್ಮ ಜೀವನದ ಕಥೆಯನ್ನು ಸಂಪೂರ್ಣ ಸತ್ಯವಾಗಿ ಬರೆಯುತ್ತಾರೆ. ಕೆಲವರು ತಮ್ಮ ಜೀವನದ ಕಥೆಯನ್ನು ತಂದೆಯ ಸಮ್ಮುಖದಲ್ಲಿ ಮುಚ್ಚಿಡುತ್ತಾರೆ, ಏಕೆಂದರೆ ಅವರಿಗೆ ನಾಚಿಕೆ ಆಗುತ್ತದೆ. ನಿಮಗೆ ಇದಂತೂ ಗೊತ್ತಿದೆ, ಕೆಟ್ಟ ಕರ್ಮವನ್ನು ಮಾಡಿದರೆ ಕೆಟ್ಟ ಫಲ ಅವಶ್ಯವಾಗಿ ಪ್ರಾಪ್ತಿಯಾಗುತ್ತದೆ. ಅದು ಅಲ್ಪ ಕಾಲದ ಮಾತಾಗಿದೆ, ಇದು ಬಹಳ ಸಮಯದ ಮಾತಾಗಿದೆ. ಕೆಟ್ಟ ಕರ್ಮವನ್ನು ಮಾಡಿದರೆ ನೀವು ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ, ನಂತರ ಪುನಃ ಸ್ವರ್ಗದಲ್ಲಿ ಬಹಳ ಲೇಟಾಗಿ ಬರುತ್ತೀರಾ. ಈಗ ನಿಮಗೆ ಸಂಪೂರ್ಣ ಜ್ಞಾನದ ಮಾತು ಗೊತ್ತಾಗಿದೆ. ಅಂದರೆ ಯಾರ್ಯಾರು ಪುರುಷೋತ್ತಮರಾಗುತ್ತಿದ್ದಾರೆ ಅನ್ನುವ ಸಂಪೂರ್ಣ ಜ್ಞಾನದ ಮಾತು ಈಗ ನಿಮಗೆ ಗೊತ್ತಿದೆ. ಅದು ಪುರುಷೋತ್ತಮ ದೈವಿ ರಾಜ್ಯ ಆಗಿದೆ. ನೀವೀಗ ಉತ್ತಮರಿಗಿಂತ ಉತ್ತಮ ಪುರುಷರಾಗುತ್ತೀರಾ. ಬೇರೆ ಯಾವ ಸ್ಥಾನದಲ್ಲೂ ಯಾರಿಗೂ ಈ ರೀತಿ ಮಹಿಮೆಯನ್ನು ಮಾಡುವುದಿಲ್ಲ. ಮನುಷ್ಯರು ದೇವತೆಗಳ ಗುಣದ ಬಗ್ಗೆ ತಿಳಿದುಕೊಂಡಿಲ್ಲ. ಮನುಷ್ಯರಿಗೆ ದೇವತೆಗಳ ಗುಣದ ಬಗ್ಗೆ ಗೊತ್ತಿಲ್ಲ. ಬಲೆ ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ, ಆದರೆ ಗಿಣಿ ಪಾಠದಂತೆ ದೇವತೆಗಳ ಮಹಿಮೆಯನ್ನು ಮಾಡುತ್ತಾರೆ. ಆದ್ದರಿಂದ ಶಿವ ತಂದೆ ತಿಳಿಸುತ್ತಾರೆ, ಭಕ್ತರಿಗೆ ನೀವು ಈ ಜ್ಞಾನವನ್ನು ತಿಳಿಸಿ. ಭಕ್ತರು ಯಾವಾಗ ಸ್ವಯಂವನ್ನು ನಾನು ನೀಚ ಆಗಿದ್ದೇನೆ, ಪಾಪಿಯಾಗಿದ್ದೇನೆ ಎಂದು ಹೇಳಿಕೊಳ್ಳುತ್ತಾರೋ ಅಂತವರನ್ನು ನೀವು ಕೇಳಬೇಕು. ಯಾವಾಗ ನೀವು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರೋ ಆಗ ನೀವು ಪಾಪದ ಕಾರ್ಯವನ್ನು ಮಾಡುತ್ತಿದ್ದೀರೇನು? ಶಾಂತಿಧಾಮದಲ್ಲಿ ಎಲ್ಲಾ ಆತ್ಮರು ಪವಿತ್ರರಾಗಿ ಇರುತ್ತಾರೆ. ಅಂದರೆ ಈ ಸಮಯದಲ್ಲಿ ಎಲ್ಲರೂ ಅಪವಿತ್ರರಾಗಿದ್ದಾರೆ. ಏಕೆಂದರೆ ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಹೊಸ ಜಗತ್ತು ಪವಿತ್ರ ಜಗತ್ತಾಗಿರುತ್ತದೆ. ನಮ್ಮನ್ನು ಅಪವಿತ್ರರನ್ನಾಗಿ ಮಾಡುವಂತವನು ರಾವಣ ಆಗಿದ್ದಾನೆ. ಈ ಸಮಯದಲ್ಲಿ ವಿಶೇಷವಾಗಿ ಭಾರತ ಮತ್ತು ಇಡೀ ಜಗತ್ತಿನ ಮೇಲೆ ರಾವಣನ ರಾಜ್ಯ ಇದೆ. ಯಥಾ ರಾಜಾರಾಣಿ ತಥಾ ಪ್ರಜಾ. ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಎಂದು ಹೇಳಲಾಗುತ್ತದೆ. ಅಂದರೆ ರಾಜಾರಾಣಿ ಶ್ರೇಷ್ಠರಾಗಿದ್ದಾಗ ಪ್ರಜೆಗಳೂ ಶ್ರೇಷ್ಠರಾಗಿರುತ್ತಾರೆ. ರಾಜಾರಾಣಿ ಕನಿಷ್ಠರಾಗಿದ್ದಾಗ ಪ್ರಜೆಗಳೂ ಕೂಡ ಕನಿಷ್ಠರಾಗುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನ ಆತ್ಮರನ್ನಾಗಿ ಮಾಡಿ ಹೋಗುತ್ತೇನೆ. ಪುನಃ ನಿಮ್ಮನ್ನು ಯಾರು ಪತಿತರನ್ನಾಗಿ ಮಾಡುತ್ತಾರೆ? ರಾವಣ ಪುನಃ ನಿಮ್ಮನ್ನು ಪತಿತರನ್ನಾಗಿ ಮಾಡುತ್ತಾನೆ.
ಈಗ ಪುನಃ ನೀವು ನನ್ನ ಮತದಂತೆ ನಡೆದರೆ ಪಾವನ ಆತ್ಮರಾಗುತ್ತೀರಾ. ನನ್ನ ಮತದಂತೆ ನಡೆದು ನೀವು ಪಾವನ ಆತ್ಮರಾದರೆ ನಂತರ ಅರ್ಧ ಕಲ್ಪದವರೆಗೂ ರಾವಣನ ಮತದಂತೆ ನಡೆದು ಪುನಃ ನೀವು ಪತಿತರಾಗುತ್ತೀರಾ. ಅಂದರೆ ದೇಹಾಭಿಮಾನಕ್ಕೆ ವಶಾಗಿ ವಿಕಾರಿ ಗುಣಗಳಿಗೆ ವಶ ಆಗುತ್ತೀರಾ. ದೇಹಾಭಿಮಾನಕ್ಕೆ ವಶಾಗಿ ವಿಕಾರಕ್ಕೆ ವಶ ಆಗುವುದಕ್ಕೆ ಅಸುರಿ ಮತ ಎಂದು ಕರೆಯಲಾಗುತ್ತದೆ. ಭಾರತ ದೇಶ ಪಾವನ ದೇಶ ಆಗಿತ್ತು. ಈಗ ಭಾರತ ದೇಶ ಪತಿತ ದೇಶ ಆಗಿದೆ. ಪುನಃ ಭಾರತ ದೇಶ ಪಾವನ ದೇಶ ಆಗಬೇಕು. ನಮ್ಮನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಪತಿತ ಪಾವನ ಆದಂತಹ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಈ ಸಮಯದಲ್ಲಿ ನೋಡಿ, ಜಗತ್ತಿನಲ್ಲಿ ಮನುಷ್ಯರ ಸಂಖ್ಯೆ ಎಷ್ಟೊಂದು ಜಾಸ್ತಿ ಇದೆ. ನಾಳೆ ಪುನಃ ಜನಸಂಖ್ಯೆ ಎಷ್ಟಿರುತ್ತದೆ? ಯುದ್ಧ ನಡೆಯುತ್ತದೆ, ಸಾವು ಸಮ್ಮುಖದಲ್ಲೇ ನಿಂತಿದೆ. ನಾಳೆ ಇಷ್ಟೆಲ್ಲಾ ಆತ್ಮರು ಎಲ್ಲಿಗೆ ಹೋಗುತ್ತಾರೆ? ಎಲ್ಲರ ಶರೀರ ವಿನಾಶ ಆಗುತ್ತದೆ ಮತ್ತು ಈ ಹಳೆಯ ಜಗತ್ತೂ ಕೂಡ ವಿನಾಶ ಆಗುತ್ತದೆ. ಈ ಸಂಪೂರ್ಣ ರಹಸ್ಯ ಈಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಿಮ್ಮ ಬುದ್ಧಿಯಲ್ಲಿ ಇದೆ. ನಾವು ಯಾರ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಬಹಳಷ್ಟು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರೂ ಕೂಡ ಇದ್ದಾರೆ. ಅದೃಷ್ಟದಲ್ಲಿ ಇಲ್ಲ ಅಂದರೆ ನಾಟಕದ ಅನುಸಾರ ಏನನ್ನು ಮಾಡಲು ಸಾಧ್ಯ? ಈಗ ಮಕ್ಕಳಾದ ನೀವು ಅವಶ್ಯವಾಗಿ ಸೇವೆಯನ್ನು ಮಾಡಬೇಕು, ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಪರಮಾತ್ಮ ತಂದೆಯ ಸಮಾನ ಜ್ಞಾನದ ಸಾಗರರಾಗಬೇಕು, ಸುಖದ ಸಾಗರರಾಗಬೇಕು. ನಿಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡುವುದಕ್ಕೋಸ್ಕರ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ ಎಂದು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ಇಂತಹ ಗುಣ ಇರುವಂತವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಅಂದ ಮೇಲೆ ಸದಾ ಸ್ವಯಂ ಅನ್ನು ಕೇಳಿಕೊಳ್ಳಿ, ನಾನು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಷ್ಟು ಯೋಗ್ಯ ಆಗಿದ್ದೇನೆ ಎಂದು ಸ್ವಯಂ ಅನ್ನು ಕೇಳಿಕೊಳ್ಳಬೇಕು. ಸಂಗಮ ಯುಗವನ್ನು ಚೆನ್ನಾಗಿ ನೆನಪು ಮಾಡಿ. ನಾವು ಸಂಗಮ ಯುಗದ ಬ್ರಾಹ್ಮಣರು ಪುರುಷೋತ್ತಮರಾಗುವಂತವರಾಗಿದ್ದೇವೆ. ಶ್ರೀಕೃಷ್ಣ ಪುರುಷೋತ್ತಮ ಆಗಿದ್ದಾರೆ. ಹೊಸ ಜಗತ್ತಿನ ಪುರುಷೋತ್ತಮ ಶ್ರೀಕೃಷ್ಣ ಆಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ ನಾವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ. ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಅಂದ ಮೇಲೆ ನಾವೀಗ ಇನ್ನೂ ಜಾಸ್ತಿ ಶಿಕ್ಷಣವನ್ನು ಕಲಿಯಬೇಕು ಮತ್ತು ಅನ್ಯರಿಗೂ ಕೂಡ ಶಿಕ್ಷಣವನ್ನು ಕಲಿಸಬೇಕು. ಮಕ್ಕಳು ಅನ್ಯರಿಗೆ ಶಿಕ್ಷಣವನ್ನು ಕಲಿಸದೇ ಇದ್ದರೆ ಇದರಿಂದ ಸಿದ್ಧ ಆಗುತ್ತದೆ ಮಕ್ಕಳು ಸ್ವಯಂ ಶಿಕ್ಷಣವನ್ನು ಕಲಿಯುತ್ತಿಲ್ಲ ಎಂದು. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುವುದೇ ಇಲ್ಲ. ಐದು ಪರ್ಸೆಂಟ್ನಷ್ಟು ಜ್ಞಾನ ಕೂಡ ಬುದ್ಧಿಯಲ್ಲಿ ಧಾರಣೆ ಆಗುವುದಿಲ್ಲ. ನಾವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೇವೆ ಅನ್ನುವ ಮಾತಿನ ನೆನಪೂ ಕೂಡ ಯಾರಿಗೂ ಇರುವುದಿಲ್ಲ. ಬುದ್ಧಿಯಲ್ಲಿ ಪರಮಾತ್ಮ ತಂದೆಯ ನೆನಪಿರಬೇಕು ಮತ್ತು ಸೃಷ್ಟಿ ಚಕ್ರವನ್ನು ತಿರುಗಿಸುತ್ತಿರಬೇಕು. ಈ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಎಲ್ಲರಿಗಿಂತ ಬಹಳ ದೊಡ್ಡ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಾವೇ ಪೂಜ್ಯ ಆತ್ಮರಾಗಿದ್ದೆವು, ಪುನಃ ನಾವೇ ಪೂಜಾರಿಗಳಾದೆವು. ಪೂಜ್ಯರಿಂದ ಪೂಜಾರಿ ಆಗುವುದು ಅನ್ನುವ ಮಂತ್ರ ಬಹಳ ಒಳ್ಳೆಯ ಮಂತ್ರ ಆಗಿದೆ. ಜಗತ್ತಿನ ಜನ ಆತ್ಮವೇ ಪರಮಾತ್ಮ ಎಂದು ಹೇಳುತ್ತಾರೆ. ಜಗತ್ತಿನ ಮನುಷ್ಯರು ಏನೆಲ್ಲವನ್ನು ಮಾತನಾಡುತ್ತಾರೋ ಆ ಮಾತು ಸಂಪೂರ್ಣ ತಪ್ಪಾಗಿದೆ. ನಾವೇ ಪವಿತ್ರ ಆತ್ಮರಾಗಿದ್ದೆವು. ನಾವೇ ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ಈಗ ಪುನಃ ಈ ರೀತಿ ಮನುಷ್ಯರಾಗಿದ್ದೇವೆ. ನಾವೀಗ ಪುನಃ ವಾಪಸ್ ಮನೆಗೆ ಹೋಗುತ್ತೇವೆ. ಈ ದಿನ ನಾವು ಇಲ್ಲಿ ಇದ್ದೇವೆ, ನಾಳೆ ಪುನಃ ನಾವು ನಮ್ಮ ಮನೆಯಲ್ಲಿ ಇರುತ್ತೇವೆ. ನಾವೀಗ ಬೇಹದ್ದಿನ ಮನೆಗೆ ಹೋಗುತ್ತೇವೆ. ನಾವೀಗ ನಮ್ಮ ಬೇಹದ್ದಿನ ತಂದೆಯ ಮನೆಗೆ ಹೋಗುತ್ತೇವೆ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ನಾಟಕ ಪುನರಾವರ್ತನೆ ಆಗಲೇಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ಮರೆತು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈಗ ನಾವು ಈ ಶರೀರವನ್ನು ತ್ಯಾಗ ಮಾಡಿ ವಾಪಸ್ ಮನೆಗೆ ಹೋಗುತ್ತೇವೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ ಅನ್ನುವ ಮಾತನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನಾನು ಆತ್ಮನಾಗಿದ್ದೇನೆ ಅನ್ನುವ ಮಾತಿನ ನೆನಪಿರಬೇಕು ಮತ್ತು ನಿಮ್ಮ ಮನೆಯ ನೆನಪೂ ಕೂಡ ನಿಮಗೆ ಇರಬೇಕು. ತಂದೆಯ ನೆನಪಿದ್ದರೆ, ಮನೆಯ ನೆನಪಿದ್ದರೆ ಬುದ್ಧಿಯ ಮೂಲಕ ಇಡೀ ಜಗತ್ತಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಂತೆ ಶರೀರದ ಸನ್ಯಾಸವನ್ನು ಕೂಡ ನೀವೀಗ ಮಾಡಬೇಕು. ಶರೀರದ ಸನ್ಯಾಸ ಅಂದರೆ ದೇಹವನ್ನು ಕೂಡ ಮರೆಯಬೇಕು. ಅಂದ ಮೇಲೆ ಎಲ್ಲಾ ವಸ್ತುಗಳ ಸನ್ಯಾಸ, ಎಲ್ಲಾ ವ್ಯಕ್ತಿಗಳ ಸನ್ಯಾಸವನ್ನು ಮಾಡಬೇಕು. ಅಂದರೆ ಎಲ್ಲವನ್ನೂ ಕೂಡ ಮರೆಯಬೇಕು. ಜಗತ್ತಿನಲ್ಲಿರುವಂತಹ ಸನ್ಯಾಸಿಗಳು ಇಡೀ ಜಗತ್ತಿನ ಸನ್ಯಾಸವನ್ನು ಮಾಡುವುದಿಲ್ಲ. ಅಂದ ಮೇಲೆ ಅವರ ಸನ್ಯಾಸ ಅರ್ಧ ಸನ್ಯಾಸ ಆಗಿದೆ. ನೀವೀಗ ಸಂಪೂರ್ಣ ಈ ಜಗತ್ತನ್ನೇ ತ್ಯಾಗ ಮಾಡಬೇಕು. ಯಾರು ಸ್ವಯಂವನ್ನು ದೇಹ ಎಂದು ತಿಳಿದುಕೊಂಡಿದ್ದಾರೋ ಅವರು ಪುನಃ ಅಂತಹ ಕಾರ್ಯವನ್ನೇ ಮಾಡುತ್ತಿರುತ್ತಾರೆ. ಅಂದರೆ ದೇಹಾಭಿಮಾನಕ್ಕೆ ವಶಾಗಿ ಕಾರ್ಯವನ್ನು ಮಾಡುತ್ತಿರುತ್ತಾರೆ. ದೇಹಾಭಿಮಾನಕ್ಕೆ ವಶಾಗಿ ಕಳ್ಳತನವನ್ನು ಮಾಡುತ್ತಾರೆ, ಸುಳ್ಳನ್ನು ಹೇಳುತ್ತಾರೆ, ಪಾಪವನ್ನು ಮಾಡುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದಾಗ ಇಂತಹ ಅನೇಕ ಕೆಟ್ಟ ಅಭ್ಯಾಸಗಳು ಧಾರಣೆ ಆಗುತ್ತದೆ. ಜೋರಾಗಿ ಮಾತನಾಡುವಂತಹ ಅಭ್ಯಾಸ ಆಗಿಬಿಟ್ಟರೆ ನಂತರ ಅವರು ಹೇಳುತ್ತಾರೆ, ನಾನೇನು ಮಾಡಲಿ, ನನಗೆ ಇಷ್ಟು ಜೋರಾಗಿಯೇ ಮಾತನಾಡಲು ಬರುತ್ತದೆ, ನನ್ನ ವಾಯ್ಸೇ ಇಷ್ಟು ಜೋರಿದೆ ಎಂದು ಹೇಳುತ್ತಾರೆ. ದಿನದಲ್ಲಿ ಇಪ್ಪತ್ತೈದು ಮೂವತ್ತು ಪಾಪವನ್ನು ಮಾಡುತ್ತಾರೆ. ಸುಳ್ಳನ್ನು ಹೇಳುವುದೂ ಕೂಡ ಪಾಪ ಆಗಿದೆ. ಸುಳ್ಳನ್ನು ಹೇಳುವಂತಹ ಅಭ್ಯಾಸ ಆಗಿಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ಶಬ್ದವನ್ನು ಬಹಳ ಕಡಿಮೆ ಮಾಡಿಕೊಳ್ಳುವುದನ್ನು ಕಲಿಯಿರಿ. ಅಂದರೆ ಕಡಿಮೆ ಮಾತನ್ನು ಮಾತನಾಡುವುದನ್ನು ಕಲಿಯಿರಿ ಮತ್ತು ನಿಧಾನವಾಗಿ ಮಾತನಾಡುವುದನ್ನು ಕಲಿಯಿರಿ. ನೀವೀಗ ಕಡಿಮೆ ಶಬ್ದವನ್ನು ಮಾತನಾಡುವುದನ್ನು ಕಲಿಯಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಅಂದರೆ ನಿಧಾನವಾಗಿ ಮಾತನಾಡುವುದನ್ನು ಕಲಿಯಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ.
ಮನುಷ್ಯರು ನಾಯಿಯನ್ನು ಸಾಕಿದರೆ ಆ ನಾಯಿ ಕೂಡ ಎಷ್ಟು ಒಳ್ಳೆಯ ನಾಯಿಯಾಗಿ ಬಿಡುತ್ತದೆ. ಕೋತಿ ಎಷ್ಟೊಂದು ತೀಕ್ಷ್ಣವಾಗಿರುತ್ತದೆ, ಕೋತಿ ಎಷ್ಟೊಂದು ಚಂಚಲ ಆಗಿರುತ್ತದೆ. ಆದರೂ ಕೆಲವರು ಕೋತಿಯನ್ನು ಹಿಡಿದುಕೊಂಡು ಆ ಕೋತಿಯನ್ನು ಪೊಳಗಿಸುತ್ತಾರೆ. ಆ ಕೋತಿಯನ್ನು ತಮ್ಮ ಮಾತನ್ನು ಕೇಳುವಂತೆ ಮಾಡಿ ಕೋತಿಯ ಮೂಲಕ ನೃತ್ಯವನ್ನು ಮಾಡಿಸುತ್ತಾರೆ. ಪ್ರಾಣಿಗಳೇ ಸುಧಾರಣೆ ಆಗುತ್ತದೆ. ಪ್ರಾಣಿಗಳನ್ನು ಸುಧಾರಣೆ ಮಾಡುವಂತವರು ಮನುಷ್ಯರೇ ಆಗಿದ್ದಾರೆ. ಅಂದ ಮೇಲೆ ಮನುಷ್ಯರನ್ನು ಸುಧಾರಣೆ ಮಾಡುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪ್ರಾಣಿಯ ಸಮಾನ ಆಗಿದ್ದೀರಾ. ಅಂದ ಮೇಲೆ ತಂದೆಯಾದ ನನ್ನನ್ನು ನೀವು ಆಮೆಯ ಅವತಾರದಲ್ಲಿ ಬಂದರು ಎಂದು ತೋರಿಸುತ್ತೀರಾ, ವರಹ ಅವತಾರದಲ್ಲಿ ಬಂದರು ಅಂದರೆ ಹಂದಿಯ ಅವತಾರದಲ್ಲಿ ಬಂದರು ಎಂದು ತೋರಿಸುತ್ತೀರಾ. ನಿಮ್ಮಲ್ಲಿ ಎಂತಹ ಗುಣ ಇದೆಯೋ ಆ ಗುಣಕ್ಕಿಂತ ಪರಮಾತ್ಮ ತಂದೆಯನ್ನು ಇನ್ನೂ ಕನಿಷ್ಠವಾಗಿ ತೋರಿಸಿದ್ದೀರಾ. ಈಗ ಈ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಿದೆ. ಜಗತ್ತಿನವರಿಗೆ ಈ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಅಂತ್ಯದಲ್ಲಿ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಹೇಗೆ ಆತ್ಮರು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೆ ಅನ್ನುವುದು ಅಂತ್ಯದಲ್ಲಿ ನಿಮಗೆ ಗೊತ್ತಾಗುತ್ತದೆ. ಅರ್ಧ ಕಲ್ಪದವರೆಗೂ ನೀವು ಭಕ್ತಿಯನ್ನು ಮಾಡುತ್ತೀರಾ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನ ಮತದಂತೆ ನಡೆಯದೇ ಇದ್ದರೆ ನೀವು ಜಾಸ್ತಿ ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ನನ್ನ ಮತದಂತೆ ನಡೆಯದೇ ಇದ್ದರೆ ಶಿಕ್ಷೆ ಇನ್ನೂ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಆದ್ದರಿಂದ ಈಗ ಪಾಪವನ್ನು ಮಾಡುವುದನ್ನು ಬಿಟ್ಟು ಬಿಡಿ. ನೀವೀಗ ನಿಮ್ಮ ಚಾರ್ಟ್ ಅನ್ನು ಕೂಡ ಬರೆಯಬೇಕು, ಜೊತೆಗೆ ಜ್ಞಾನವನ್ನೂ ಕೂಡ ಧಾರಣೆ ಮಾಡಿಕೊಳ್ಳಬೇಕು. ಅನ್ಯರಿಗೆ ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸ ನಿಮಗೆ ಇರಬೇಕು. ಪ್ರದರ್ಶನದಲ್ಲಿರುವ ಚಿತ್ರದ ಬಗ್ಗೆ ಜ್ಞಾನವನ್ನು ತಿಳಿಸುವಂತಹ ವಿಚಾರ ನಿಮ್ಮ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಅನ್ಯರಿಗೆ ನಾವು ಹೇಗೆ ಜ್ಞಾನವನ್ನು ತಿಳಿಸುವುದು ಅನ್ನುವ ವಿಚಾರವನ್ನು ನೀವೀಗ ಮಾಡಬೇಕು. ಮೊಟ್ಟ ಮೊದಲನೆಯ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು, ಗೀತೆಯ ಭಗವಂತ ಯಾರಾಗಿದ್ದಾರೆ ಎಂದು. ಜ್ಞಾನದ ಸಾಗರ ಪತಿತ ಪಾವನ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಅಂದ ಮೇಲೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಋಷಿ ಮುನಿ ಮುಂತಾದವರಿಗೂ ಕೂಡ ಪರಮಾತ್ಮ ತಂದೆಯ ಪರಿಚಯ ಗೊತ್ತಿಲ್ಲ. ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯ ಗೊತ್ತಿಲ್ಲ. ಆದ್ದರಿಂದ ನೀವೀಗ ಎಲ್ಲರಿಗೂ ರಚಯಿತ ಮತ್ತು ರಚನೆಯ ಬಗ್ಗೆ ತಿಳಿಸಿ, ನಂತರ ಎಲ್ಲರ ಮೂಲಕ ಬರೆಸಿಕೊಳ್ಳಿ, ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ ಎಂದು. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರು ಭಗವಂತ ಆಗಲು ಸಾಧ್ಯ ಇಲ್ಲ ಎಂದು ನೀವೀಗ ಬರೆಸಿಕೊಳ್ಳಬೇಕು. ಮನುಷ್ಯರು ಸ್ವಯಂವನ್ನು ಭಗವಂತ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನಿಮಗೆ ನಿಶ್ಚಯ ಇದೆ, ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಸದ್ಗುರು ಆಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ಟೀಚರ್ ಮತ್ತು ಗುರುವಿನ ನೆನಪು ಕೂಡ ನಿಮಗೆ ಬರುತ್ತದೆ. ನಿಮ್ಮ ಬುದ್ಧಿ ಬೇರೆ ಎಲ್ಲೂ ಅಲೆದಾಡಬಾರದು.
ಕೇವಲ ಶಿವ ಎಂದು ಬಾಯಿಂದ ಹೇಳುವುದಷ್ಟೇ ಅಲ್ಲ, ಪರಮಾತ್ಮ ಶಿವ ತಂದೆ ನನಗೆ ತಂದೆ ಆಗಿದ್ದಾರೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಟೀಚರ್ ಆಗಿದ್ದಾರೆ, ಪರಮಾತ್ಮ ತಂದೆ ನನ್ನನ್ನು ಜೊತೆಗೇ ಕರೆದುಕೊಂಡು ಹೋಗುತ್ತಾರೆ. ಅಂದ ಮೇಲೆ ಆ ಒಬ್ಬ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ. ಆ ಒಬ್ಬ ಪರಮಾತ್ಮ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಕೆಲವರು ಹೇಳುತ್ತಾರೆ, ಇವರು ಬ್ರಹ್ಮ ಕುಮಾರಿಯರನ್ನು ತಮ್ಮ ಗುರುವನ್ನಾಗಿ ಮಾಡಿಕೊಂಡಿದ್ದಾರೆ ಎಂದು. ನೀವೀಗ ಗುರುಗಳಾಗುತ್ತೀರಾ, ಪುನಃ ನಿಮಗೆ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ನಿಮಗೆ ಟೀಚರ್ ಎಂದು ಕರೆಯಲಾಗುತ್ತದೆ, ಗುರು ಎಂದು ಕರೆಯಲಾಗುತ್ತದೆ, ಆದರೆ ನೀವು ತಂದೆ ಆಗಲು ಸಾಧ್ಯ ಇಲ್ಲ. ಕೇವಲ ಒಬ್ಬ ಪರಮಾತ್ಮ ತಂದೆ ಮಾತ್ರ ತಂದೆ, ಶಿಕ್ಷಕ, ಗುರು ಆಗುತ್ತಾರೆ. ಒಬ್ಬ ಪರಮಾತ್ಮ ತಂದೆಗೆ ತಂದೆ, ಶಿಕ್ಷಕ, ಗುರು ಎಂದು ಕರೆಯಬಹುದು. ಎಲ್ಲರಿಗಿಂತ ದೊಡ್ಡ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಗೂ ಕೂಡ ತಂದೆಯಾಗಿದ್ದಾರೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ಪ್ರದರ್ಶನದಲ್ಲಿ ಜ್ಞಾನವನ್ನು ತಿಳಿಸುವಂತಹ ಬುದ್ಧಿ ನಿಮಗೆ ಇರಬೇಕು. ಆದರೆ ಮಕ್ಕಳು ಸ್ವಯಂ ಅಷ್ಟೊಂದು ಸಾಹಸವನ್ನು ಇಟ್ಟುಕೊಳ್ಳುವುದಿಲ್ಲ. ದೊಡ್ಡ ದೊಡ್ಡ ಪ್ರದರ್ಶನಗಳು ನಡೆಯುತ್ತದೆ. ದೊಡ್ಡ ದೊಡ್ಡ ಪ್ರದರ್ಶನದಲ್ಲಿ ಯಾರೆಲ್ಲ ಒಳ್ಳೆ ಸೇವಾದಾರಿ ಮಕ್ಕಳಿದ್ದಾರೋ ಅಂತವರು ಹೋಗಿ ಸೇವೆಯನ್ನು ಮಾಡಬೇಕು. ಪರಮಾತ್ಮ ತಂದೆ ಪ್ರದರ್ಶನಕ್ಕೆ ಹೋಗಿ ಸೇವೆಯನ್ನು ಮಾಡಲು ಮಕ್ಕಳಿಗೆ ಎಂದೂ ಬೇಡ ಎಂದು ಹೇಳುವುದಿಲ್ಲ. ಮುಂದೆ ಹೋದಂತೆ ಸಾಧು ಸಂತರು ಮುಂತಾದವರಿಗೂ ಕೂಡ ನೀವು ಜ್ಞಾನದ ಬಾಣವನ್ನು ಹೊಡೆಯುತ್ತೀರಾ. ಅವರೆಲ್ಲರೂ ಎಲ್ಲಿಗೆ ಹೋಗಲು ಸಾಧ್ಯ? ಇದೊಂದೇ ಹಟ್ಟಿಯಾಗಿದೆ, ಇದೊಂದೇ ಆಶ್ರಯದ ಸ್ಥಾನ ಆಗಿದೆ. ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಆಶ್ರಯದ ಸ್ಥಾನ ಆದಂತಹ ಇಲ್ಲಿಗೆ ಎಲ್ಲರೂ ಬರಬೇಕು. ಇದು ಎಂತಹ ಹಟ್ಟಿಯಾಗಿದೆ ಅಥವಾ ಎಂತಹ ಆಶ್ರಯದ ಸ್ಥಾನ ಆಗಿದೆ ಅಂದರೆ ಪವಿತ್ರರಾಗುವುದಕ್ಕೋಸ್ಕರ ಇಲ್ಲಿ ನೀವು ಎಲ್ಲರಿಗೂ ಮಾರ್ಗವನ್ನು ತಿಳಿಸುತ್ತೀರಾ. ಪುನಃ ಅವರು ಪವಿತ್ರರಾಗಬಹುದು ಅಥವಾ ಆಗದೇ ಇರಬಹುದು. ಈಗ ಮಕ್ಕಳಾದ ನೀವು ವಿಶೇಷವಾಗಿ ಸೇವೆಯ ಕಡೆ ಗಮನವನ್ನು ಕೊಡಬೇಕು. ಬಲೆ ಮಕ್ಕಳಾದ ನೀವು ತಿಳುವಳಿಕೆ ಉಳ್ಳವರಾಗಿದ್ದೀರಾ, ಆದರೆ ನೀವು ಸಂಪೂರ್ಣ ಸೇವೆಯನ್ನು ಮಾಡದೇ ಇದ್ದರೆ ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ. ಈಗ ನಿಮ್ಮ ಮೇಲೆ ರಾಹುವಿನ ದಶೆ ಇದೆ. ಎಲ್ಲರ ಜೀವನದಲ್ಲೂ ದಶೆಗಳು ಚೇಂಜ್ ಆಗುತ್ತಿರುತ್ತದೆ. ಮಾಯೆಯ ನೆರಳು ನಿಮ್ಮ ಮೇಲೆ ಬೀಳುತ್ತದೆ. ಎರಡು ದಿನದ ನಂತರ ಪುನಃ ನಿಮ್ಮ ಜೀವನ ಸರಿ ಹೋಗುತ್ತದೆ. ಈಗ ಮಕ್ಕಳಾದ ನೀವು ಸೇವೆಯನ್ನು ಮಾಡಿ ಸೇವೆಯ ಅನುಭವವನ್ನು ಪಡೆದುಕೊಂಡು ಬರಬೇಕು. ನೀವು ಪ್ರದರ್ಶನವನ್ನು ನಡೆಸುತ್ತೀರಾ ಅಂದ ಮೇಲೆ ಮನುಷ್ಯರು ಜ್ಞಾನವನ್ನು ತಿಳಿದುಕೊಂಡು ತಕ್ಷಣ ಏಕೆ ಪತ್ರವನ್ನು ಬರೆಯುವುದಿಲ್ಲ? ಅವಶ್ಯವಾಗಿ ಗೀತೆಯ ಭಗವಂತ ಶ್ರೀಕೃಷ್ಣ ಅಲ್ಲ, ಗೀತೆಯ ಭಗವಂತ ಎಂದು ಪರಮಾತ್ಮ ಶಿವತಂದೆಗೆ ಗಾಯನವನ್ನು ಮಾಡಲಾಗುತ್ತದೆ ಎಂದು ಅವರು ಪತ್ರವನ್ನು ಬರೆಯಬೇಕು. ಕೆಲವರು ಪುನಃ ಹೇಳುತ್ತಾರೆ ಜ್ಞಾನ ಬಹಳ ಚೆನ್ನಾಗಿದೆ ಎಂದು. ಮನುಷ್ಯರಿಗೋಸ್ಕರ ಈ ಜ್ಞಾನ ಬಹಳ ಕಲ್ಯಾಣಕಾರಿಯಾಗಿದೆ ಎಂದು ಹೇಳುತ್ತಾರೆ.
ಎಲ್ಲರಿಗೂ ಈ ಚಿತ್ರವನ್ನು ತೋರಿಸಿ ಮಾರ್ಗದ ಬಗ್ಗೆ ತಿಳಿಸಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ನಾನು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಯಾರೂ ಹೇಳುವುದೇ ಇಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇಹಾಭಿಮಾನಕ್ಕೆ ವಶಾಗಿ ಜೋರಾಗಿ ಮಾತನಾಡಬಾರದು. ಅಂದರೆ ನಾವೀಗ ಬಹಳ ನಿಧಾನವಾಗಿ ಮಾತನಾಡಬೇಕು ಮತ್ತು ಬಹಳ ಕಡಿಮೆ ಮಾತನ್ನು ಮಾತನಾಡಬೇಕು. ಜೋರಾಗಿ ಮಾತನಾಡುವಂತಹ ಅಭ್ಯಾಸವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಕಳ್ಳತನವನ್ನು ಮಾಡುವುದು, ಸುಳ್ಳನ್ನು ಹೇಳುವುದು ಇದೆಲ್ಲ ಪಾಪದ ಕಾರ್ಯ ಆಗಿದೆ. ಈ ಎಲ್ಲಾ ಕೆಟ್ಟ ಪಾಪದ ಕಾರ್ಯದಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರಬೇಕು. ಸೆಕೆಂಡ್ ಪಾಯಿಂಟ್, ಸಾವು ಸಮ್ಮುಖದಲ್ಲೇ ನಿಂತಿದೆ. ಆದ್ದರಿಂದ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಾವೀಗ ಪಾವನ ಆತ್ಮರಾಗಬೇಕು. ಪರಮಾತ್ಮ ತಂದೆಗೆ ಮಕ್ಕಳಾದ ನಂತರ ನಾವು ಯಾವುದೇ ಪ್ರಕಾರದ ಕೆಟ್ಟ ಕಾರ್ಯವನ್ನು ಮಾಡಬಾರದು. ಶಿಕ್ಷೆಯಿಂದ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಲೋಕಕ್ಕೆ ಇಷ್ಟ ಆಗುವಂತಹ ಸಭೆಯ ಟಿಕೆಟ್ ಅನ್ನು ಬುಕ್ ಮಾಡಿಕೊಳ್ಳುವಂತಹ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಯಾವುದೇ ಒಂದು ಸಂಕಲ್ಪ ಅಥವಾ ಯಾವುದೇ ಒಂದು ವಿಚಾರವನ್ನು ಮಾಡಿದಾಗ ಮೊದಲು ಚೆಕ್ ಮಾಡಿಕೊಳ್ಳಿ, ಈ ಸಂಕಲ್ಪ ಅಥವಾ ಈ ವಿಚಾರ ಪರಮಾತ್ಮ ತಂದೆಗೆ ಇಷ್ಟ ಆಗುತ್ತದೆ ತಾನೆ? ಯಾವುದು ಪರಮಾತ್ಮ ತಂದೆಗೆ ಇಷ್ಟ ಆಗುತ್ತದೆಯೋ ಅದು ಸ್ವತಃ ಲೋಕಕ್ಕೆ ಇಷ್ಟ ಆಗುತ್ತದೆ. ಒಂದು ವೇಳೆ ನಮ್ಮ ಯಾವುದಾದರೂ ಒಂದು ಸಂಕಲ್ಪದಲ್ಲಿ ಸ್ವಾರ್ಥ ಇದ್ದರೆ ಆಗ ಮನಸ್ಸಿಗೆ ಇಷ್ಟ ಆಗುವಂತಹ ಕಾರ್ಯವನ್ನು ನಾವು ಮಾಡುತ್ತಿದ್ದೇವೆ ಎಂದು ಹೇಳಲಾಗುತ್ತದೆ. ನಮ್ಮ ಸಂಕಲ್ಪದಲ್ಲಿ ಸ್ವಾರ್ಥ ಇದ್ದರೆ ಆ ಕಾರ್ಯ ಮನಸ್ಸಿಗೆ ಇಷ್ಟ ಆಗುವಂತಹ ಕಾರ್ಯ ಆಗಿದೆ. ಒಂದು ವೇಳೆ ನಮ್ಮ ಸಂಕಲ್ಪದಲ್ಲಿ ವಿಶ್ವ ಕಲ್ಯಾಣದ ಭಾವನೆ ಇದ್ದರೆ ಆ ಕಾರ್ಯ ಲೋಕಕ್ಕೆ ಇಷ್ಟ ಆಗುವಂತಹ ಕಾರ್ಯ ಆಗಿದೆ ಅಥವಾ ಪ್ರಭು ಪ್ರಸಾದ ಆಗಿದೆ ಎಂದು ಹೇಳಲಾಗುತ್ತದೆ. ಲೋಕಕ್ಕೆ ಇಷ್ಟ ಆಗುವಂತಹ ಸಭೆಯ ಮೆಂಬರ್ ಆಗಬೇಕು ಅಂದರೆ ಅಂದರೆ ಲಾ ಮತ್ತು ಆರ್ಡರ್ನಿಂದ ಕೂಡಿದಂತಹ ರಾಜ್ಯಕ್ಕೆ ಅಧಿಕಾರಿಗಳಾಗಬೇಕು, ಅಂದರೆ ಕಾಯಿದೆಯಿಂದ ಕೂಡಿದಂತಹ ರಾಜ್ಯಕ್ಕೆ ಅಧಿಕಾರಿಗಳಾಗಬೇಕು ಅಥವಾ ಲಾ ಅಂಡ್ ಆರ್ಡರ್ನಿಂದ ಕೂಡಿದಂತಹ ರಾಜ್ಯ ಸಿಂಹಾಸನವನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಇಂದಿನ ಸ್ಲೋಗನ್ ಆಗಿದೆ. ಪರಮಾತ್ಮ ತಂದೆಯ ಜೊತೆಯ ಅನುಭವವನ್ನು ಮಾಡಿ, ಆಗ ಎಲ್ಲವೂ ಬಹಳ ಸಹಜ ಆಗಿದೆ ಎಂದು ಅನುಭವವನ್ನು ಮಾಡುತ್ತಾ ಸುರಕ್ಷಿತರಾಗಿ ಇರುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಕಂಬೈನ್ ರೂಪದ ಸ್ಮೃತಿಯ ಮೂಲಕ ಸದಾ ವಿಜಯಿಗಳಾಗಿ. ಹೇಗೆ ಶಿವ ಮತ್ತು ಶಕ್ತಿ ಕಂಬೈನ್ ರೂಪದಲ್ಲಿ ಇದ್ದಾರೆ, ಅದೇ ರೀತಿ ಪಾಂಡವ ಪತಿ ಮತ್ತು ಪಾಂಡವರು ಸದಾ ಕಂಬೈನ್ ರೂಪದಲ್ಲಿ ಇದ್ದಾರೆ. ಪಾಂಡವ ಪತಿಯಾದಂತಹ ಪರಮಾತ್ಮ ತಂದೆ ಪಾಂಡವರನ್ನು ಬಿಟ್ಟು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಅದೇ ರೀತಿ ಯಾರು ಸದಾ ಈ ರೀತಿ ಕಂಬೈನ್ಡ್ ಆಗಿ ಇರುತ್ತಾರೋ ಅಂತವರ ಸಮ್ಮುಖದಲ್ಲಿ ಬಾಪ್ತಾದ ಸಾಕಾರದಲ್ಲಿ ಸರ್ವ ಸಂಬಂಧದಲ್ಲೂ ಸಮ್ಮುಖದಲ್ಲೇ ಇರುತ್ತಾರೆ. ಯಾವ ಸ್ಥಾನದಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ನೀವು ತಂದೆಯನ್ನು ಕರೆದರೆ ಅದೇ ಸೆಕೆಂಡ್ನಲ್ಲಿ ಅದೇ ಸ್ಥಾನದಲ್ಲಿ ಪರಮಾತ್ಮ ತಂದೆ ನಿಮ್ಮ ಸಮ್ಮುಖದಲ್ಲಿ ಪ್ರತ್ಯಕ್ಷ ಆಗುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ಸದಾ ನನ್ನ ಸಮ್ಮುಖದಲ್ಲಿ ಉಪಸ್ಥಿತ ಆಗಿದ್ದಾರೆ ಎಂದು ಹೇಳಲಾಗುತ್ತದೆ. ಒಳ್ಳೆಯದು. Omshanti.